ಕೆಳಗಡೆ ಇಕ್ಕಿ, ಇನ್ನ ಕೆಳಗಡೆ ಇಕ್ಕಿ.
ನಮಸ್ಕಾರ. ರಾಜ್ಯದ ಕಲಾವಿದರಿಗೆ ನಿಮ್ಮ ಪ್ರೀತಿಯ ಹೋರಾಟಗಾರ ಗುಬ್ಬಿ ವೀರಣ್ಣ ಮಾಡುವ ನಮಸ್ಕಾರಗಳು. ಮೊನ್ನೆ ವಿಶೇಷವಾಗಿ ಫ್ರೀಡಂ ಪಾರ್ಕಲ್ಲಿ 3ನೇ ತಾರೀಕು ಏನು ಹೋರಾಟ ಮಾಡಿದ್ರು, ಕೇವಲ ಒಂದು ವಾರ ಅವಧಿನಲ್ಲಿ 11ನೇ ತಾರೀಕು ಅಷ್ಟೊತ್ತಿಗೆ ಹಲವಾರು ಆದೇಶಗಳು ಸರ್ಕಾರ ಹೊರಡಿಸಿದೆ. ರಾಜ್ಯದಲ್ಲಿ ಕಲಾ ತಂಡಗಳು ಪ್ರಯೋಜನ ಬಾಕಿ ಇದ್ದಂಥ ಹಣವನ್ನು ಸರ್ಕಾರ ಆದೇಶ ಹೊರಡಿಸಿದೆ. ಇದು ನಮ್ಮ ಹೋರಾಟಕ್ಕೆ ಸಂದ ಮೊದಲನೇ ಜಯ. ಅದರ ಬಗ್ಗೆ ನಮ್ಮ ಕೋಲಾರ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿ ನಂಜುಂಡಪ್ಪನವ್ರು ಬಂದಿದ್ದಾರೆ. ನಮ್ಮ ತುಮಕೂರು ಜಿಲ್ಲೆ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಕರ್ಮಯ್ಯ ಸಾಹೇಬ್ರಿದ್ದಾರೆ. ನಮ್ಮ ನೂತನವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಮೂರ್ತಿಯವರಿದ್ದಾರೆ. ಸನ್ಮಾನ್ಯ ಯಾದವ್ ಅವರು ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ ಹೊಸಕೋಟೆ ತಾಲೂಕು. ಮೇಡಮ್ ಅವರು ಬಂದಿದ್ದಾರೆ, ಮಹಿಳಾ ಘಟಕದ ಅಧ್ಯಕ್ಷರು ಸುಗುಣ ಮೇಡಮ್ ಅವರು ಬಂದಿದ್ದಾರೆ.
ಸುಗುಣ.
ಅವ್ರ ಜೊತೆ ಉಪಾಧ್ಯಕ್ಷರುಗಳು ಕೂಡ ಎಲ್ಲ ಇದ್ದಾರೆ.
ರಮೇಶು, ಕೃಷ್ಣಪ್ಪ.
ಪರಮೇಶು, ಕೃಷ್ಣಪ್ಪ ಇವರೆಲ್ಲ ಬಂದು ನಮ್ಮ ರಾಜ್ಯ ಕಚೇರಿಗೆ ಬಂದು ನಮಗೆ ಅಭಿನಂದನೆ ಸಲ್ಲಿಸಿದ್ದಾರೆ ಹೋರಾಟ ಯಶಸ್ವಿಯಾಗಿದ್ದಕ್ಕೆ. ನಾನು ಇಡೀ ರಾಜ್ಯದ ಕಲಾವಿದರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನೀವು ಮನಸ್ಸು ಮಾಡಿ ಒಂದು ಹೋರಾಟಕ್ಕೆ ಬಂದಿದ್ದಕ್ಕೆ ಮೊದಲನೇ ಹೆಜ್ಜೆನಲ್ಲಿ ನೀವು ಪಾಸಾಗಿದ್ದೀರಾ, ಹೋರಾಟ ಯಶಸ್ವಿಯಾಗಿದೆ. ಆದರೆ ನಿಜವಾದ ಪಾಲು ದೊಡ್ಡದು, ಸಮುದ್ರ 4,000 ಕೋಟಿ ಬರಬೇಕು. ಅದನ್ನು ಪಡಿಬೇಕು ಅಂದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಕಲಾವಿದರು ಬಂದು ಸರ್ಕಾರದ ಮುಂದೆ ಬಜೆಟ್ ಟೈಮಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಹಂಚಿಕೆ ಮಾಡ್ತಾ ಇರ್ತಾರೆ. ಮುಂದಿನ ಬಾರಿ 4.5 ಲಕ್ಷ ಕೋಟಿ ರೂಪಾಯಿ ದುಡ್ಡು ಅವತ್ತು ಬಂದು ನೀವೆಲ್ಲ ಸೌಲಭ್ಯಗಳನ್ನು ಕೇಳಿದ್ದಾದರೆ ಖಂಡಿತ ನಿಮ್ಮ ಪಾಲು ನಿಮಗೆ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಆ ಹೋರಾಟದ ನಂತರ ನಮ್ಮ ನಂಜುಂಡಪ್ಪ ಅವರು ಹೊಸಕೋಟೆ ತಾಲೂಕಿನವರೆಲ್ಲ ಎಚ್ಚೆತ್ಕೊಂಡು ನಾವು ಕೂಡ ಒಂದು ದೊಡ್ಡ ಸಮುದ್ರದಲ್ಲಿ ನದಿಯಾಗಿ ಈಜಬೇಕು, ನದಿನಲ್ಲಿ ಈಜಬೇಕು. ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಕಲಾವಿದರಿದ್ದೀವಿ. ನಾವು ಈ ಹೋರಾಟದ ಸಮುದ್ರಕ್ಕೆ ಧುಮುಕಿ ನಮ್ಮ ಪಾಲು ನಾವು ಕೊಡ್ತೀವಿ, ರಾಜ್ಯಕ್ಕೆ ನಮ್ಮದೇ ಕೊಡುಗೆ ಕೊಡ್ತೀವಿ ಅಂತೇಳಿ ನಮ್ಮ ಮೂರ್ತಿಯವರ ನೇತೃತ್ವದಲ್ಲಿ, ಯಾದವ್ ಅವರ ನೇತೃತ್ವದಲ್ಲಿ ಮತ್ತು ಹಿರಿಯರೆಲ್ಲ ಬಂದಿದ್ದಾರೆ.
Babu Yadav, Babu Yadav.
ಅವ್ರಿಗೆ ಈ ದಿನ ನಾನು ಅವತ್ತು ಮಾತು ಕೊಟ್ಟಿದ್ದೆ, ಅದೇ ರೀತಿಯಲ್ಲಿ ಇವತ್ತು ಆದೇಶ ಕಾಪಿ ಕೊಡ್ತಾ ಇದ್ದೀನಿ. ಹೊಸಕೋಟೆ ತಾಲೂಕಿಗೆ ನೂತನ ತಾಲೂಕು ಘಟಕದ ಪದಾಧಿಕಾರಿಗಳ ಆದೇಶ ಪತ್ರವನ್ನು ಸನ್ಮಾನ್ಯ ಅಧ್ಯಕ್ಷರು ಕೊಡ್ತಾ ಇದ್ದೀನಿ. ಅಧ್ಯಕ್ಷರು ಮೂರ್ತಿಯವರು, ಇವರಿಗೆ ಅಭಿನಂದನೆಗಳು. ನೀನು ಬರಬೇಕು, ಕೊಡಿ, ಎಲ್ಲ ಒಟ್ಟಿಗೆ ಹಾಕಿ. ಹಾಂ ಸರ್, ಫೋಟೋಗಳು ತಗೊಂಡ?
ಈ ಕಡೆ, ಈ ಕಡೆ ನೋಡೋಣ.
ಫೋಟೋ ತಗ.
ಫೋಟೋ ತಗೊಂಡ್ರಾ? ಹಾಂ, ಓಕೆ, thank you.